ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮಸ್ತೆ ವೀಕ್ಷಕರೇ, SGR 5 news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ಚಿಕ್ಕಬಳ್ಳಾಪುರ ಸುದ್ದಿ. ಚಿಕ್ಕಬಳ್ಳಾಪುರ ತಾಲೂಕಿನ ಅಣಕನಗೊಂದಿ ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ 7 ಮಂದಿ ಅಕ್ಕಯಮ್ಮ ಹಾಗೂ ಗಂಗಮ್ಮ ದೇವಿಗೆ ವಿಶೇಷ ಪೂಜೆ, ಅಲಂಕಾರ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಅಣಕನಗೊಂದಿ ಗ್ರಾಮದ ಶ್ರೀ ಮುನೇಶ್ವರ ಸ್ವಾಮಿ 7 ಮಂದಿ ಅಕ್ಕಯಮ್ಮ ಹಾಗೂ ಗಂಗಮ್ಮ ದೇವಿಯ ಸನ್ನಿಧಿಗೆ ಬಂದ ಭಕ್ತರು ವಿಶೇಷ ಪೂಜೆ ಅಲಂಕಾರ ಮಾಡಿದ್ರು. ವಿಶೇಷ ಏನೆಂದ್ರೆ, ಶ್ರೀ ಮುನೇಶ್ವರ ಸ್ವಾಮಿ ತಲೆ ಮೇಲೆ ಹೂವಿಟ್ಟು ಬಲಗಡೆ ಬಿದ್ದರೆ ಒಳ್ಳೆಯದಾಗುತ್ತೆ, ಇನ್ನು ಎಡಗಡೆ ಬಿದ್ದರೆ ಆ ಕೆಲಸ ಆಗುವುದಿಲ್ಲ ಎಂಬ ಭಕ್ತರ ನಂಬಿಕೆ. ಅದರಲ್ಲೂ ಸಹ ಬಂದ ಭಕ್ತರು ದೇವರಲ್ಲಿ ಸಂತಾನ, ನಾಗದೋಷ, ಗಾಳಿ ಹಾಗೂ ಭಕ್ತರಿಗೆ ಆಗದ ಕೆಲಸವನ್ನೂ ಸಹ ದೇವರಿಗೆ ಒಪ್ಪಿಸಿದ್ರೆ ಕೆಲವೇ ದಿನಗಳಲ್ಲಿ ಪರಿಹಾರ ಆಗುತ್ತೆ. ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ಶ್ರೀ ಮುನೇಶ್ವರ ಸ್ವಾಮಿ ಹಾಗೂ ಗಂಗಮ್ಮ ದೇವಿಯ ಮೆರವಣಿಗೆ ಇರುತ್ತದೆ. ಬಂದ ಭಕ್ತರು ದೇವರ ಕೃಪೆಗೆ ಪಾತ್ರರಾಗಿ ಅವರ ಇಷ್ಟ ಕಷ್ಟಗಳನ್ನು ಹೇಳಿಕೊಳ್ಳುತ್ತಾರೆ. ಭಕ್ತರು ಯಾರೇ ಬಂದರೂ ಅವರ ಕಷ್ಟ ಪರಿಹಾರ ಆಗುತ್ತದೆ. ದೇವರನ್ನ ನಂಬಿದ್ರೆ ಕೈ ಬಿಡುವುದಿಲ್ಲ ಎಂದು ಭಕ್ತಾದಿಗಳು ತಿಳಿಸಿದ್ದಾರೆ. ವರದಿ Mohan Kumar, SGR 5 news Kannada, Chikkaballapur.
ಅದಕ್ಕೆಲ್ಲ ಕೋಪ ಮಾಡ್ತೀನದ? ಹೋಗಿ ತಿನ್ನೋ ಕೊಡ್ ತಿಂದ.
ಮುನೇಶ್ವರನು ನಿಂತ್ಕೊಂಡಿರೋ ಜಾಗ ಇದು. ಇಲ್ಲಿ ಗಾಳಿ ಬಿಡಿಸೋದಾಗ್ನಿಂದ, ನಾಗದೋಷ ಪರಿಹಾರ ತಾಗ್ನಿಂದ, ಯಾರನ್ನ ಕೈ ಕೆಲಸ ಆಗಿರೋ ತಾಗ್ನಿಂದ ಎಲ್ಲ ಪರಿಹಾರ ಮಾಡ್ತಾರೆ. ಇಲ್ಲಿ ಮುನೇಶ್ವರನ ದೇವಸ್ಥಾನ ಇದು. ಅಲ್ಲಿಂದ ಮಕ್ಕಳ ಫಲ ಇನ್ನು ಏನನ್ನ ಅವ್ರ ಕಷ್ಟಗಳು ಕೆಲಸ ಕಾರ್ಯ ಆಗದಿರ ಇದ್ದರೆ ಅದು ಮಾಡಿಕೊಡ್ತಾನೆ. ಇನ್ನು ಅವ್ರಿಗೆ ಎಲ್ಲೇನ ದುಡ್ಡು ಕಾಸು ಬೇರೆ ಕಡೆ ಆಗದಿರ ಇರೋಂಥದ್ದು ಅದು ಮಾಡಿಸ್ಕೊಡ್ತಾನೆ. ಆದರೆ ಅಯ್ಯಪ್ಪನ ನಂಬಿಕೆ ಮೇಲೆ ಅವರಿದ್ರೆ ಎಲ್ಲ ಕೆಲಸನೂ ಅಯ್ಯಪ್ಪನ ಮಾಡಿಕೊಡ್ತಾನೆ.
ಅಂಕಣಗೊಂದಿ ಗ್ರಾಮದಲ್ಲಿ ಮುನೇಶ್ವರನ ದೇವಸ್ಥಾನ ಒಳ್ಳೆ ಸನ್ನಿಧಾನ ಆಗಿದೆ. ನಂದು ಇದೇ ಊರಾಗಿ ಈ ದೇವಸ್ಥಾನ ಇಲ್ಲಿ ಸ್ಥಾಪನೆ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. ಯಾಕಪ್ಪ ಅಂದರೆ ಯಾರೇ ಭಕ್ತರು ಬಂದ್ರೂ ಇಲ್ಲಿ ಬೇಡ್ಕೊಂಡ್ರೆ ಅವ್ರ ಪರಿಹಾರಗಳೆಲ್ಲ ತೀರ್ತಾ ಇದ್ದಾವೆ. ಯಾರೇ ಕಷ್ಟ ಅಂತ ಬಂದ್ರೂ ಸಹ ಅವ್ರ ಪರಿಹಾರಗಳೆಲ್ಲ ಇಲ್ಲಿ ಇವಾಗ ಕ್ಲಿಯರ್ ಆಗ್ತಾ ಇದ್ದಾವೆ. ಅವರು ಹರಕೆ ಹೊತ್ಕೊಂಡು ನಮ್ಮ ಕಷ್ಟಗಳನ್ನ ತೀರಿಸು ಅಂದರೆ ದೇವರು ಅದೇ ಥರನೇ ಅವ್ರ ನಂಬಿಕೆನ ಉಳಿಸ್ಕೊತಾ ಇದ್ದಾರೆ. ಯಾರೇ ಏನೇ ಕಷ್ಟ ಬಂದ್ರೂ ಇಲ್ಲಿ ತುಂಬ ಪರಿಹಾರ ಆಗ್ತಾ ಇದೆ. ಸೊ ನನಗೂ ನಮ್ಮೂರಲ್ಲಿ ಇಂಥ ದೇವಸ್ಥಾನ ಇರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.